ಏ ಹುಡುಗಿ ನಿಂದ್ರಿ ಇಲ್ಲಿ.
ಸ್ವಲ್ಪ ನಿಂದ್ರ ದನ ಒದರ್ದಂಗ ಒದರಾಕತ್ತೀವು, ಕತ್ತಿ ಓಡ್ದಂಗ ಓಡಾಕತ್ತಿ, ಕಿವಿದ ಒಯ್ಲ್ಲ ನಿನಗೆ ಗೆಡ್ಡಿ ಕೊಡಂದ್ವ.
ಯಾರ್ ಯಾರ್ ನೀ ಎಲ್ಲಿ ಹೊಂಟದಿ?
ಅಯ್ಯ, ನಾ ಹೊಲಕ್ಕೆ ಹೊಂಟಿದ್ದೀನ್ರಿ. ನೀವು ಹಿಂಗ್ಯಾಕೆ ಅನ್ಸಾಕತ್ತೀರಿ? ಅದ್ರಾಗ ನೀವು ನೋಡಿದ್ರಿ ಇಬ್ರು ಇದ್ರಿ, ನಾನ್ ನೋಡಿದ್ರೆ ಒಬ್ಬಕಿನ ಅದ್ರಿ. ಹಂಗ ಅನ್ಸಾಕ್ ಹೋಗ್ಬ್ಯಾಡ್ರಿ, ನನಗೆ ಹೆದರಿಕೆ ಬರ್ತೈತಿ. ಯಾಕಂದ್ರೆ ನಾ ಇನ್ನೂ ಸಣ್ಣಕ್ಕೆ ಅದೀನ್ರಿ.
ಹ್ಞೂ, ನೀನು ಸಣ್ಣ ಹಾಕಿದಿ, ದೊಡ್ಡ ಆಯ್ಕೆ ತಗೋ, ನಾವೇನು ಹನಿ ಹನಿ ಬಡ್ಕೊಂಡೇನ?
ಸಣ್ಣಾಗಿದ್ದಾನಂತ ಎಷ್ಟು ಎಳುದ್ ಹೇಳ್ತಾಳ ನೋಡು.
ನೀ ಯಾವ ಊರಕ್ಕಿ ಬರೋಬ್ಬರಿ ಹೇಳ, ನನ್ನ ತಲೆ ಸರಿ ಉಳಿದಿಲ್ಲ. ಮೊದಲ ಸಿಕ್ಕಾಪಟ್ಟೆ ದೋಸ ಆತ, ಹೆಂಡ್ರ ಮಕ್ಕಳ ಬಿಟ್ಟ ಹಿಡ್ಕೊಂಡು ಹೋಗಿ ಜೈಲಿ ಹಾಕಿದ್ವಿ. ಇನ್ನೇನು ನಮ್ಮ ತೊಂದ್ರೆ ಇಲ್ಲ ಇನ್ ಇಲ್ಲ ಅನ್ನೋದ್ರೊಳಗ ಆ ಕುರ್ಸಾಲೆ ನನ್ನ ಮಗ ಸರಪಳಿ ಹರ್ಕೊಂಡ ಊರಿಗೆ ಹೋಗಿ ಗೌಡ್ರನ್ನ ಕಡದ ನಮ್ಮ ಕೈ ಕೊಟ್ಟ ಹೋಗ್ಬಿಟ್ಟಾನ. ಮೊದಲ ಕಂಡಾಪಟ್ಟಿ ದಿವಸ ಆತ, ಹೆಂಡ್ರ ಮಕ್ಕಳ ಮಕಾನ ನೋಡಿಲ್ಲ.
ಅಯ್ಯ, ನೀವ್ ಯಾಕೆ ಚಿಂತೆ ಮಾಡ್ತೀರಿ? ಅಲ್ಲ, ಜೋಡ್ ಮಾಡಕ್ ದೇವ್ರೊಬ್ಬ ಅದಾನಲ್ಲ.
ಯಾರು ನಮ್ಮ ಹೆಂಡ್ರಿಗೆ?
ಅಯ್ಯ, ಹಂಗಲ್ರಿ ನಿಮಗ.
ನಮಗಾರ ನಡೀತೈತಿ ಮತ್ತ, ಅಡ್ಡಿ ಇಲ್ಲ.
ಏ ಆ ಬುಟ್ಟ್ಯಾಗ ಏನೈತಿ ತೆಗೆದು ತೋರ್ಸದನ.
ಇಲ್ಲಿ ಏಳ ಕೈ ಹಾಕಲಿ ಏನೋ ಕಾಣತೈತಿ, ಕೈ ಆಡ್ಸ ಆ ಹುಟ್ಟ್ಯಾಗ ಲಕ್ಷ್ಮಿ ಅದಾನೆ ನೋಡ್ ಮತ್ತ.
ಅಯ್ಯ, ಹಿಂಗ್ಯಾಕ್ ಮಾತಾಡಕತ್ತೀರಿ ನೀವು ತಲೆ ಕೆಟ್ಟೋರಂಗ?
ಏ
ಬುಟ್ಟಾಗ ಲಕ್ಷ್ಮಣ ಇರಕ ಜಕುಮಾರ ಎತ್ಕೊಂಡು ಓಡಾಡ್ಲ ನಾವನ್ನ?
ಜೋಕುಮಾರ್ ಇಲ್ಲ, ಆ ಜೋಕುಮಾರ್ನ ಕೈಯಾಗ ಸಿಕ್ಕ ನಾವ ಜೋಕುಮಾರ್ ಆಗೇದಿವು.
ಏ ಹುಡುಗಿ, ನಿನಗೆ ಎಲ್ಲಾ ಬರೋಬ್ಬರಿ ಗೊತ್ತಿರ್ತೈತೆ, ಸ್ವಚ್ಛ ಹೇಳ್ಬೇಕ. ನಿಮ್ಮಂತ ಹುಡುಗಿಯರಿಗೆಲ್ಲ ಗೊತ್ತಿರ್ತೈತೆ. ನೋಡಿಲ್ಲ ಹೇಳಲಿಲ್ಲ ಅಂದ್ರ ಕ್ಯೂ ಮಟ್ಟಿಗೆ ಕಟದ ಬಿಡ್ತಾನ ಮತ್ತ. ಮೊದಲ ತಲಿ ಔಟ್ ಆಗಿಬಿಟ್ಟೈತೆ.
ಹಾ ಹಾ ಏನು
ಇದ್ರಾಗ ಇದ್ರಾಗ
ಸರಳ ತೆಗೆದು ತೋರಿಸ್ತು.
ಇದ್ರಾಗ ಬುತ್ತಿ ಐತ್ರಿ. ನಾನು ನಮ್ಮ ಮಾವ ಬುತ್ತಿ ಕೊಡಕ್ ಹೊಂಟೀನ್ರಿ.
ಬುತ್ತಿ ಕೊಡಕ್ ಹೊಂಟ್ರದಿಯ?
ಹಾ,
ಆದ್ರ ಸಣ್ಣಕ್ಕೆ
ಸಣ್ಣಾಕೆ ಅಂತ ಎಷ್ಟು ಎಳ್ದು ಹೇಳ್ತೀಯ ನನ್ನ ಹಣಿಮಿ, ನಾವಾರೇನು ದೊಡ್ಡಾರ ಅಂತ ತಿಳಿದೇನ? ನೋಡಿ ಲಡ್ಡು ಚೊಣ್ಣ ತೊಡ್ತು ತೆಗಿ, ಆ ಹುಟ್ಟ್ಯಾಗ ಏನದಾವ ತೆಗಿ, ಸರಳ ತೆಗಿ ಮತ್ತ.
ಇದ್ರ ಒಳಗ ಮಳ ಉದ್ದ ಇಷ್ಟು ದಪ್ಪ ಐತ್ರಿ. ನೀವು ಬೇಕು ಅಂದ್ರೆ ಕೊಡ್ತೀನ್ರಿ,
ದಪ್ಪತಿ ಎಟ್ ಅಡಾಗ್ಲತ್ತಿ, ಎಟ್ ದಪ್ಪತಿ ನೋಡ್ನ ತೆಗಿ ತೋರ್ಸು. ಯಪ್ಪ.
ತಗೋರಿ ಬೇಕಾದ್ರೆ.
ಏ ಈಕೆ ಕಾಳು ಬಟ್ಟಿ ಸರಾಯಿ ಮಾರಕ್ಕೆ. ಓ
ಏ, ನಾ ಸರಿ ಮಾರಕಲ್ರಿ, ನಮ್ಮ ಮಾವ ಹೊಲ್ದಾಗಿರ್ತಾನ, ಅವನಿಗೆ ಬುದ್ಧಿ ತಗೊಂಡು ಹೊಂಟಿದ್ದೆ.
ಹ
ಆಗಾಗ ಅವನಿಗೆ ಕೆಮ್ಮಕ್ ಆಗಂಗಿಲ್ರಿ, ಎದ್ಯಾಗ ಗಟ್ಟಿ ಆಗಿ ಬಿಡ್ತೈತಿ ನಮ್ಮ ಮಾವಂದು.
ಏನು ಗಟ್ಟಿ ಆಕೈತಿ ನಿಮ್
ಅದ ಕಫ ಕಫ ಗಟ್ಟಿ ಆಕೈತ್ರಿ.
ನಿಮ್ಮ ಅವಾಗ ಸಾಪಲ್ಲಿ ಏನಿದ ಗಟ್ಟಿ ಆಗಾಕ?
ಹಂಗಲ್ರಿ, ಇದನ್ನ ಅವಾಗ ಅವಾಗ ಇಟ್ಟು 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 ಕುಡ್ಕೊಂತ ಇದ್ರ ತಾನ ಭಾಳಷ್ಟು ಕರಗ್ತೈತಿ ನೋಡ್ರಿ ನಮ್ಮ ಮಾವದ.
ಹೆಂಗ ಲೇ ಏಳ, ನೀಟ್ ಕುಡಿ ಮಗನ, ಜಗ್ ಗಾಂಜಾ ಸೇದಿ ಸೇದಿ ನಿಂದು ಗಟ್ಟಿಯಾಗಿರ್ಬೇಕ. ಇಕ್ಕಿ ಬಟ್ಲ ಹಿಡ್ಕೋತಾಳ, ನೀ ಕೊಕ್ಕನ ಇಷ್ಟಿಷ್ಟ ಇಷ್ಟಿಷ್ಟ ಬೀಳ್ತೈತಿ ಇಕ್ಕಿ ಬಟ್ಟಲ್ದಾಗ ನಿಂದ. ಆಮ್ಯಾಲ ನಾ ನಂದಿ ಡಾಕ್ಟರ್ ಕಡೆ ಪರೀಕ್ಷೆ ಮಾಡಿ ನೋಡ್ತಾನ.
ಕೊಡ್ ನೋಡುನು, ನಂದೊಟ್ಟು ಗಟ್ಟಿ ಆದ್ರೂ ಅಳ್ಕ ಆದ್ರೂ ಆಗಬಹುದು. ಕೊಡ್ ನೋಡುನು.
ಅಯ್ಯಯ್ಯ ಪೊಲೀಸ್ ಸಾಹೇಬ್ರ, ಹಂಗ ಮಾಡಕ್ ಹೋಗ್ಬೇಡ್ರಿ. ನೀವ್ ಹೆಂಗ್ ಹೇಳ್ತೀರಿ ನಾ ಹಂಗ ಕೇಳ್ತೀನ್ರಿ. ನೀವು ತಲೆ ತೆಳಗ್ ಮಾಡಿ ಕಾಲು ಮ್ಯಾಲೆ ಮಾಡಿ ನಿಂದ್ರ ಅಂದ್ರು ನಿಂದಿರ್ತೀನ್ರಿ.
ನಂದೊಟ್ಟು ಕುಡಿಸು. ಆಕಿ ಕೈ ಕೊಡ, ಆಕಿನ ಕುಡಿಸ್ತಾಳ ನನಗೆ.
ಹಂಗಾದ್ರೆ ನೀವು ಕುಡೀರಿ, ನಾ ಇಲ್ಲೇ ಕುಂದಿರ್ತೀನ್ರಿ.
ಇಲ್ಲ ಇಲ್ಲ, ನೀನ ಕುಡಿಸ್ಬೇಕ.
ಹಾ, ಎಲ್ಲ ಉಲ್ಟಾ ಪಲ್ಟ ಮಾಡಿ ನನ್ಗಡೆ ಹುಚ್ಚಿ ಹಿಡ್ದಾಕದ್ರಲ್ಲಿ ಇಬ್ರು ಕೂಡಿ
ಕುಡದಾರ ಮುಂದ ಹೆಂಗಸರು ಕುಂಡ್ರಬಾರ್ದ, ಹಾಡ್ಕೋಂತ ಕುಣಿಬೇಕ. ನೀ ಅಲ್ಲಿ ಹಾಡ್ಕೋಂತ ಕುಣಿದ್ ಬೇಡ, ನಾವಿಲ್ಲಿ ಸೇದಿ ಮಾಡ್ತೀವಿ.
ಹಾಡ್ಕೊಂತ ಕುಣಿಬೇಕ್ರೆ ತಗೋರಿ, ಹಾಡ್ತೀನಿ,
ಹಾ ಅಲ್ಲ ಅಲ್ಲ, ಹಾಡ್ಕೋಂತ ಕುಣಿ.
ಅದನ್ನ ಮಾಡ್ತೀನ್ರಿ.
ಹಾ ಮತ್ತ ಏನಾರ ಬ್ಯಾರೆ ಹಿಂದೆ ಆಮಲ ಅನ್ಯ ಮೊದಲ ರೋಚಿಗೆ ಎದ್ದು ಕೂತಾರ, ಆಗಿಂದ ಇನ್ನ ಯಾಕೆ ಕುಣಿವಾರತಿವ್ರು ಎಲ್ಲಾರು ಇಲ್ಲಿ.
ಇಲ್ಲ ಇಲ್ಲ ಇಲ್ಲ, ನಾನು ಅದನ್ನ ಮಾಡ್ತೀನಿ.
ಈ ಊರು ಹುಡುಗ್ಯಾರ ಇವ್ರು ಅಂತ ತುಡುಗ್ಯಾರು, ಪೊಲೀಸರಿಗೆ ಬಟ್ಟಿ ಸೇರೆ ಕುಡಿಸಿ ಕೆಡಿ ಹೋಗಿ ಬಿಡ್ತಾರ.
ಏ ಹೋಗ್ಯಾಳ ಆಕಿ?
ಇಲ್ಲ ಮಗನ, ಇಲ್ಲಿ ಚೆನ್ನದಾಗ ದಾಳ ಬಾ ನೋಡ್ ಬಾ
ಇಲ್ಲ ನೋಡಿ, ಈಗ ಬಿರುಸೈತು, ಅದಕ್ಕ ಬಿಟ್ನಿ.
ಮಗನ. ಮತ್ತ ಗಂಡಸುರ್ ಹಿಡಿದ್ರೆ ಬಿರ್ಸ ಹತ್ತೋದಿಲ್ಲ, ಇನ್ನೇನು ಮೆತ್ತಗ ಹತ್ತೈತಿ.
ಏ ನಡಿ, ಆಕಿನ ಹುಡ್ಕ್ಯಾನು ನಡಿ.
ಹುಡುಕ್ಯಾಡ್ನು ಮಗನ, ಆಕಿ ಹೋಗಿ ಊರು ಸೇರ್ಯಾಳ, ಇನ್ನೇನು ಹುಡುಕ್ಯಾಡ್ತೀವ?
ಹಾ
ಬಾ ಮಗನ, ನಿನಗೆ ಗೊತ್ತಾತ್ ನನಗೆ ರಗಡಾಗೈತಿ, ನೀ ಅದ ನಿಷೇಧಾಗ ಐತಿ, ಬಾ ಏನು ಗಪ್ಪ.
ಸರ್, ಇನ್ಸ್ಪೆಕ್ಟರ್ ಬಂದ್ರು.
Sir.
Yes, all right. What news, Mister Kataka? ಏನು ವಿಷಯ?
ಸರ್, ಲಕ್ಷ್ಮಣ ಜೈಲು ಮುರಿದು ಗೌಡನನ್ನು ಕಡಿದು ಪರಾರಿಯಾದ sir.
What? Lakshman ಜೈಲು ಮುರಿದು ಫಲಾಲಿಯಾದ? Lakshmiya Lakshmiya Lakshmiya, it is shame shame. ಶಲೆ ಸಿಕ್ಕ ಧಲೋಲೆ ಕೋಲ ಜೈಲು ಮುರಿದು ಫಲಾಲಿಯಾದ, ಫಲಾಲಿಯಾಗಿ ಗೌಡನನ್ನು ಕೊಲೆ ಮಾಡಿದ. This is great insult. ಒಬ್ಬ ಪುಂಡನಿಂದ ಕಂಪ್ನಿ ಗೌರ್ಮೆಂಟ್ಗೆ ತುಂಬಾ ತುಂಬಾ ಅವಮಾನ. ಒಬ್ಬ ವಾಲಿಕಾರನನ್ನು ನಿಮ್ಮ ಹತೋಟಿಯಲ್ಲಿಟ್ಟಿರಲು ನೀವು ಅಸಮರ್ಥರಾದದ್ದು ಇದು ನಿಮ್ಮ ಅಧಿಕಾರಕ್ಕೆ ಕುಂದು. ಅವನು ಜೈಲಿನಿಂದ ಫಲಾಲಿಯಾಗುವಾಗ ನಿಮ್ಮ ಸಿಬ್ಬಂದಿಗಳು ಏನು ಹಂಡಿ ಹಂಡಿ ಕಾಯಲು ಹೋಗಿದ್ದರೇನು? ಈ ನಿಮ್ಮ ಕೆಲಸ ಬೇಜವಾಬ್ದಾರಿಯನ್ನು ತೋರಿಸುತ್ತದೆ. ಮಿಸ್ಟರ್ ಕಟಕ, ನಿಮಗೆ ನೌಕರಿಯಿಂದ ಡಿಸ್ಮಿಸ್ ಮಾಡಿದ್ದೇವೆ.
Sir,
You can go.
sir, give only one chance sir. ಆ ದರೋಡೆಕೋರನ್ನು ಹಿಡಿದೇ ತಂದೆ ತರುತ್ತೇನೆ sir.
I say you must go.
Sir, ತಪ್ಪಿದರೆ ನನ್ನ ಗುಂಡಿಟ್ಟು ಕೊಂದು ಬಿಡಿ sir.
Good Mister Kataka, very good. ನಿಮ್ಮಂಥ ಅಧಿಕಾರಿಗೆ ತುಂಬ ಛಲ ಇರಬೇಕು. Where there is will, there is way Mister Kataka. ನಿಮ್ಮಂಥ ಪೊಲೀಸ್ ಅಧಿಕಾರಿಗಳಿಗೆ ನಾವು ತುಂಬ ತುಂಬ ಮೆಚ್ಚುತ್ತೇವೆ. You can go, but ನೀವು ಏನು ಹೇಳಿದಿರಿ ಅದು ನಿಮಗೆ ನೆನಪಿರಲಿ. You can go. It's suspect to what may shall I do? I am man, English man, the district superintendent of police. I shall say my ability. Mister Chandu Lakshman, constable, call Sonia.
Yes sir.
Hello sir.
Oh, come on Sonia, come on. ನೀನು ಆ ಸಿಂಧೂರ ಲಕ್ಷ್ಮಣನ್ನು ನೋಡಿದ್ಯಾ?
ನೋಡಿದ್ದೀನಿ ಸರ್.
ಹಾಗಾದರೆ ಅವನು ಇರುವ ಛಲ ಪತ್ತೆ ಹಚ್ಚಿ ಮಾಡಿಕೊಂಡು ನಮಗೆ ಹೇಳಬೇಕು.
ಏನ್ ಹೇಳ್ತಾ ಇದ್ದೀರಾ ಸರ್? ಅವನು ನೋಡಿದ್ರೆ ಕಾಡು ಮೇಡು ಗುಟ್ಟ ಅಲ್ಲಿ ಇಲ್ಲಿ ಅಂತ ಅಡ್ಡಾಡ್ತಿರ್ತಾನೆ.
ಮೇಲಾಗಿ ನಾನೊಬ್ಳೆ ಅದು ಹೇಗೆ ಅದು?
ಆಲ್ ರೈಟ್ ಸೋನಿಯಾ, ನಿನ್ನ ಜೊತೆ ಟೂ ಕಾನ್ಸ್ಟೇಬಲ್ ಅನ್ನು ಕೊಡುತ್ತೇನೆ. ನೀನು ಆ ಹಳ್ಳಿಗಾಡಿ ಮೇಲೆ ಹೋಗಿ ಭಾರತದ ಮೂಳೆಯೆಲ್ಲ ವೇಷ ಮಾಡಬೇಕು.
ಸರ್, ಅದು ಮೂಳೆ ಅಲ್ಲ ಪಾ, ಮಹಿಳೆ. ಮಹಿಳೆ ಅಂದ್ರೆ ಹೆಣ್ಮಗಳು, ಹೆಂಗಸು.
ಓ ಆಲ್ ರೈಟ್, ಓ ಹೋ ಹೋ, ಆಲ್ ರೈಟ್. ಹೆಂಗಚು, ಆ ಹೆಂಗಚು ನಿನಗಬೇಕು.
ಹ್ಮ್
ನಿನ್ನ ಲಕ್ಷಣವನ್ನು ತೆಗೆದಿಸಿ ರಿವಾಲ್ವರ್. ನಿನಗೆ ಅಪಾಯ ಕಂಡು ಬಂದಲ್ಲಿ ಫೈರ್ ಮಾಡಿಬಿಡು.
Yes sir.
Constable, ಆ ಚಟ್ಟದಿಂದ ಬಂದ ನಂಬರ್ ಸೆವೆನ್ ಅಂಡ್ ಎಲೆವನ್ನು ಕಂಡು ಕರ್ಕೊಂಡು ಕೊಂಡು ಬಾ.
Yes sir. Yes sir.
Yes sir.
All right, number seven and eleven, ನೀವು ಸೋನಿಯಾಳ ಜೊತೆಗೆ ಹೋಗಿ ಅವನಿರುವ ಜಾಗ ಸ್ಥಳ ಪತ್ತೆ ಮಾಡಿಕೊಂಡು ಬರಬೇಕು.
Yes sir.
Okay sir.
Yes boss.
ಅಲ್ಲದೆ ಆ ಹಳ್ಳಿಯ ಜನರಿಗೆ ಹೇಳಿ, ಲಕ್ಷ್ಮಣನನ್ನು ಹಿಡಿದು ಕೊಟ್ಟವರಿಗೆ ಎರಡು ಹಳ್ಳಿ ಜಾಗಿಲ ಮತ್ತು ಐದು ಸಾವಿರ ರೂಪಾಯಿ ಕೊಡುತ್ತಿದೆ ಬ್ರಿಟಿಷ್ ಸರ್ಕಾರವೆಂದು.
Yes sir.
Constable, ಸೋನಿಯಾಳ ಜವಾಬ್ದಾರಿ ನಿಮಗೆ ಇರುತ್ತದೆ.
Yes sir.
ಅವಳಿಗೆ ಏನು ಆಗದಂತೆ ನೋಡಿಕೊಳ್ಳಬೇಕು.
ಯಾ ನೋಡ್ತಾ ತೋರಿ, ನೀವೇನು ತಲೆ ಕೆಡಿಸ್ಬೇಡ್ರಿ.
Yes sir.
ಸೋನಿಯಾ, ಲಕ್ಷ್ಮಣ ಬಾಲ ಚುಳುಕು ಚತುರ ಇದ್ದಾನೆ. Be careful.
Yes sir, you don't worry sir.
You can you can go. Lakshman, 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 he became enemy for us. ಜಗತ್ತನ್ನೇ ಆಳುವ ಬ್ರಿಟಿಷ್ ಸರ್ಕಾರದ ಚಾವಡಿಯನ್ನು ಮುರಿದು ಲಕ್ಷ್ಮಣನ್ನು ಅಳಿಯನನ್ನು ಬಿಡಿಸಿಕೊಂಡು ಹೋದ. ಆಮೇಲೆ ಜೈಲಿನಿಂದ ಪರಾರಿಯಾದ. ಈಗ ಗೌಡನನ್ನು ಕೊಲೆ ಮಾಡಿದ. Oh my God, oh my God, ಎಂತ ಚೂರ ನೀವನೇನು! ಈ ವಾಲಿಗಾರ ಇಂಥ ಚೂರಿ ಇರಬೇಕಾದರೆ ಇಲ್ಲಿಯ ರಾಜಮಾಜರು ಎಂತ ಚೂರ ಇರಬೇಕು? But I don't care. ಜಗತ್ತನ್ನೇ ಆಳುವ ಬ್ರಿಟಿಷ್ ಸರ್ಕಾರಕ್ಕೆ India is only dust of burning a cigarette. Lakshmana, <laughs> ಲಕ್ಷ್ಮಣ್, ಮುಳ್ಳನ್ನು ಮುಳ್ಳಿನಲ್ಲೇ ತೆಗೆಯುತ್ತೇನೆ. Lakshman, I look you, I will catch you.
Mahadeshwara ದಯಬಾರದೆ.
ಬರಿದಾದ ಬಾಳಲ್ಲಿ ಬರಬಾರದೆ, ಈ ನಿನ್ನ ಬಾಳಲ್ಲಿ ದಯಬಾರದೆ. ಮಹದೇಶ್ವರ ದಯಬಾರದೆ, ಈ ನನ್ನ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಹದೇಶ್ವರ ದಯಬಾರದೆ. ಹಗಲಲ್ಲಿ ನಿನದೇ ಧ್ಯಾನ, ಇರುಳಲ್ಲಿ ನಿನ ಗುಣಗಾನ, ಮಹಾದೇವ ನೆನೆಯದೆ ನಿಲ್ಲ ಇರದಯ್ಯನಲ್ಲಿ ಪ್ರಾಣ. ಹಗಲಲ್ಲಿ ನಿನದೇ ಧ್ಯಾನ, ಇರುಳಲ್ಲಿ ನಿನ ಗುಣಗಾನ, ಮಹಾದೇವ ನೆನೆಯದೆ ನಿಲ್ಲ ಇರದಯ್ಯನಲ್ಲಿ ಪ್ರಾಣ. ಮನೆ ದೇವ ಮಹದೇಶ್ವರನೇ ಈ ಮೊರೆಯ ಕೇಳೋ, ಮನೆ ದೇವ ಮಹದೇಶ್ವರನೇ ಈ ಮೊರೆಯ ಕೇಳು, ನೀನಿಲ್ಲದ ನನಗೆ ಬದುಕೆಲ್ಲಿದೆ, ನೀನರಸದ ನನಗೆ ಬದುಕೆಲ್ಲಿದೆ. ಮಹದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕಿಲ್ಲ.
ಅಡ್ಡ ಬಿದ್ದಿವು ನನ್ನಪ್ಪ.
ಶಿವ ಒಳ್ಳೇದ್ ಮಾಡ್ಲಪ್ಪ. ಎದ್ದೇಳ್ರಪ್ಪ. ಯಾರಪ್ಪ ನೀವು?
ಯಪ್ಪ, ನಾನು ಸಿಂಧೂರ ಲಕ್ಷ್ಮಣ.
ಸಿಂಧೂರ ಲಕ್ಷ್ಮಣ, ಹಾ ಹಾ, ಗಂಡುಗಲಿ ಬೇಡರ ಬಂಟ ಬಡವರ ಬಂಧು. ಬಾರಪ್ಪ ಬಾ, ಬಾ ಕ್ರಾಂತಿವೀರ ಬಾ.
ಇಲ್ಲೇ ಇದ್ದೀವಪ್ಪ, ಇಲ್ಲೇ ಇದ್ದೀವಪ್ಪ.
ಶಿವನಿಚ್ಛೆ ಶಿವ ಸಂಕಲ್ಪ ಎಂದಿಗೂ ಸುಳ್ಳಾಗಲಾರದು ಲಕ್ಷ್ಮಣ. ನೀನು ನೀನು ನಿನ್ನ ಬಳಗದೊಂದಿಗೆ ಅರಬಾವಿ ಅರಣ್ಯಕ್ಕೆ ಬಂದುಳಿದಿದ್ದು ನಮಗೆ ತಿಳಿದಿತ್ತು. ನಿನ್ನನ್ನು ನೋಡಬೇಕು, ಮನಸಾರೆ ಹರಿಸಿ ತುಂಬಿ ಹರಿಸಬೇಕೆಂದು ನನ್ನ ಮನಸ್ಸು ಹಾತೊರೆಯುತ್ತಿತ್ತು. ಲಕ್ಷ್ಮಣ, ಇಂದು ಬಂದೇನಪ್ಪ?
ಬುದ್ಧಿ, ತಮ್ಮ ದರ್ಶನಕ್ಕಾಗಿ ತಮ್ಮ ಆಶೀರ್ವಾದಕ್ಕಾಗಿ ನನ್ನ ಮನ ಚಡಪಡಿಸುತ್ತಿತ್ತು. ಆದರೆ ನನ್ನನ್ನು ಹಿಡಿಯಲು ಸರ್ಕಾರದವರು ಬೆನ್ನು ಹತ್ತಿದರು. ಅದಕ್ಕಾಗಿ ನಿಮ್ಮ ದರ್ಶನ ಪಡೆಯಲು ದಿನ ಕಳೆದುವಪ್ಪ. ಅಪ್ಪ, ನಿಮ್ಮ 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 ದರ್ಶನ ಪಡೆಯಲು ಬಹು ದಿನ ಕಳೆದುವಪ್ಪ. ನೀವು ನಾನು ನಡೆಯುತ್ತಿರೋ ದಾರಿ ತಪ್ಪೋ ಸರಿ ಅಂತ ತಮ್ಮಲ್ಲಿ ಕೇಳಬೇಕು, ತಮ್ಮ ಅನುಗ್ರಹ ಪಡಿಬೇಕು.
ಲಕ್ಷ್ಮಣ,
ಮುಂದೆ ನಾನು ಹಿಡಿಯುತ್ತಿರೋ ದಾರಿ ಯಾವುದು ಅಂತ ತಮ್ಮಲ್ಲಿ ಕೇಳಬೇಕು ಎಂದು ತಮ್ಮ ಸನ್ನಿಧಿಗೆ ಬಂದಿದ್ದೇನಪ್ಪ.
ಲಕ್ಷ್ಮಣ, ನೀನು ನಡೆಯುತ್ತಿರುವ ದಾರಿ ಸರಿಯಾಗಿದೆ ಲಕ್ಷ್ಮಣ, ಸರಿಯಾಗಿದೆ. ಕಷ್ಟದಲ್ಲಿ ನಡೆಸಿಕೊಂಡು ಹೋಗುತ್ತಿರುವ ಈ ನಿನ್ನ ಕಾಯಕ ಆ ನಾಡ ತಾಯಿ ಮೆಚ್ಚುವಂಥದ್ದು ಲಕ್ಷ್ಮಣ, ಲಕ್ಷ ಮೆಚ್ಚುವಂಥದ್ದು. ಲಕ್ಷ್ಮಣ, ನಿನಗೆ ನನ್ನ ಅನುಗ್ರಹ ಸದಾ ಇರುತ್ತದೆ. ಲಕ್ಷ್ಮಣ, ನಿನಗೆ ಜೀವ ನಿನ್ನ ಜೀವನದುದ್ದಕ್ಕೂ ನಿನ್ನ ಜೀವನದುದ್ದಕ್ಕೂ ಈ ನಿನ್ನ ಜೀವನ ಇದೇ ದಾರಿಯಲ್ಲಿ ಕೊನೆಗೊಳ್ಳಲಿ ಲಕ್ಷ್ಮಣ, ಕೊನೆಗೊಳ್ಳಲಿ. ಆ ದುರುದುಂಡೇಶ್ವರ ನಿನ್ನನ್ನು ರಕ್ಷಿಸಲಪ್ಪ, ರಕ್ಷಿಸಲಿ.
ಉದ್ಧಾರ ನಾದಿಯೂ ನನ್ನಪ್ಪ.
ಹಾ ಲಕ್ಷ್ಮಣ, ಇವರ ಪರಿಚಯವಾಗಲಿಲ್ಲಲ್ಲಪ್ಪ.
ಯಪ್ಪ, ಇವರು ನನ್ನ ಅಳಿಯಂದರು. ಇವನು ನರಿಶ. ಒಂದೊಂದು ಪಕಡಿಯಲ್ಲಿ ಎರಡೆರಡು ಗೋಧಿ ಚೀಲ ಇಟ್ಟುಕೊಂಡು ಹುಲಿ ಜಿಗಿದಂಗ ಎರಡೆರಡು ಕಡಿ ಜಿಗಿತಾನ ನೋಡ್ರಿ. ಇವನು ಸಾಬ್ಯ. ಬಂದೂಕಿನಿಂದ ನೂರಾರು ಜನ ಒಮ್ಮೆಲೆ ಮೈ ಮೇಲೆ ಬಂದರು ಬೆದರುವುದಿಲ್ಲ, ಹಿಂದೆ ಸರಿಯುವುದಿಲ್ಲ. ಇವನು ಗೋಪಾಲಿ. ಓಡುವುದ್ರಾಗ, ಬಡಗಿ ತಿರುವುದ್ರಾಗ, ಗುಡ್ಡ ಗೋಡಿ ಹತ್ತುದ್ರಾಗ ಎತ್ತಿದ ಕೈ. ಇವನ ಸರಿ ಸಮಾನ ಸುತ್ತಮುತ್ತಲು ಯಾವ ಸಂಸ್ಥಾನದ ಯಾವ ಕುದುರೆನೂ ಇಲ್ಲ. ಈಕಿ ಇವನು ನನ್ನ ಗೆಳೆಯ ನಿಡೋನಿ ದುಂಡನ. ಜಗ ಜಟ್ಟಿ ಮದ ಏರಿ ಓಡಿ ಬರ್ತ್ರ ಆನಿಯನ್ನೇ ಪಡೆದು ಕೆಡವಿ ಭೀಮ ಬಲದವನು. ಈಕಿ ನನ್ನ ತಂಗಿ ಗಂಗವ್ವ.
ನಿನ್ನ ತಂಗಿ ಗಂಗವ್ವ?
ಹೌದ್ರಿಯಪ್ಪ, ಈಕಿದೊಂದ ಕಥಿನ ಐತಿ. ಅಣ್ಣ ತಮ್ಮ ಆಧಾರವಿಲ್ಲದ ಪರದೇಶಿ ನಾನು ಅಂತ ಸುತ್ತಮುತ್ತಿನೆಲ್ಲ ಕೆಟ್ಟ ಹಾವುಗಳಿಗೆ ಹೆದರಿ ಹೇಸಿಕೊಂಡು ಬಾವಿ ಬಿದ್ದಿದ್ದಳು. ಆಕಾಶ ಅಕಸ್ಮಾತಾಗಿ ನನ್ನ ಕಣ್ಣಿಗೆ ಬಿದ್ದಳು, ಜೀವ ಬದಿಗಿತ್ತು. ಈಗ ನಮ್ಮ ದರ್ಶನಕ್ಕಾಗಿ ಅವರು ಬಹಳ ದಿನದಿಂದಲೇ ಹಾತೊರೆಯುತ್ತಿದ್ದರಪ್ಪ.
ನಾನೇನಪ್ಪ, ಇಲ್ಲೇ ಮಠದಲ್ಲೇ ಇರುತ್ತೇನೆ. ಮಠಕ್ಕೆ ಬಂದರೆ ಎಲ್ಲರಿಗೂ ದರ್ಶನ ಆಗೇ ಆಗುತ್ತೆ. ಆದರೆ ಇಂದು ಶ್ರೀ ಗುರು ದುರ್ದುಂಡೇಶ್ವರ ನಿಮ್ಮೆಲ್ಲರ ದರ್ಶನ ಮಾಡಿಸಿದನಲ್ಲಪ್ಪ ನನಗೆ. ಲಕ್ಷ್ಮಣ, ನಿಮ್ಮ ವೀರ ಸಂಕಲ್ಪ ನೆರವೇರಲಪ್ಪ, ನೆರವೇರಲಿ. ಸಂಗೊಳ್ಳಿ ರಾಯಣ್ಣ, ಮುಂಡರಗಿ ಭೀಮರಾಯರಂಗೆ ನಿಮ್ಮ ಕೀರ್ತಿ ಅಜರಾಮರವಾಗಿರಲಪ್ಪ, ಅಜರಾಮರವಾಗಿರಲಿ.
ಯಪ್ಪ ನನ್ನಪ್ಪ, ಈ ನಿನ್ನ ಆಶೀರ್ವಾದದಿಂದ ನನಗೆ ಎದರ ಬಿದ್ದ ಆ ಬಲಿಷ್ಠ ವೈರಿಯನ್ನು ಹೊಟ್ಟಿಯನ್ನು ಹರಿದು ಕೊರಳಿಗೆ ಕರಳಮಾಲಿ ಹಾಕಿಕೊಂಡ ಆ ನರಶಿವನ ಶಕ್ತಿ ಬಂತಪ್ಪ. ಯಪ್ಪ, ನಾವು ನಾನು ತೃಪ್ತಿ ಹೊಂದಿನಪ್ಪ.
ಆದರೂ ಲಕ್ಷ್ಮಣ, ಬ್ರಿಟಿಷ್ ಸರ್ಕಾರದ ಅಂತಸ್ತಿನ ರಾಜಕಾರಣ ಬಲು ಸೂಕ್ಷ್ಮವಾಗಿದೆ ಲಕ್ಷ್ಮಣ, ಬಲು ಸೂಕ್ಷ್ಮವಾಗಿದೆ. ನಮ್ಮ ನಮ್ಮವರಲ್ಲಿ ಮತ್ಸರದ ಹೊಗೆ ಎಬ್ಬಿಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವರು ಲಕ್ಷ್ಮಣ, ತಮ್ಮ ಬೇಳೆ ಬೇಯಿಸಿಕೊಳ್ಳುವರು. ನೀನು ಯಾರನ್ನೂ ನಂಬಲಿಕ್ಕೆ ಹೋಗಬೇಡ ಲಕ್ಷ್ಮಣ. ಲಕ್ಷ್ಮಣ, ನೀನು ನಾಡ ತಾಯಿ ಬಿಡುಗಡೆಗಾಗಿ, ಬಡವರ ಉದ್ಧಾರಕ್ಕಾಗಿ ಹೋರಾಟ ನಡೆಸು ಲಕ್ಷ್ಮಣ, ಹೋರಾಟ ಲಕ್ಷ ನಡೆಸು ಲಕ್ಷ್ಮಣ. ನೀನು ಗುರಿ ತಪ್ಪದೆ ಎಂದಿಗೂ ಜಯ ಕಟ್ಟಿಟ್ಟ ಬುತ್ತಿ ಲಕ್ಷ್ಮಣ, ನಿನಗೆ ಕಟ್ಟಿಟ್ಟ ಬುತ್ತಿ.
ಆಯ್ತು ಯಪ್ಪ, ನೀವು ಹೇಳಿದಂತೆ ನಡೆಯುತ್ತೀವಿ.
ಲಕ್ಷ್ಮಣ, ಎಲ್ಲರೂ ಸೇರಿ ಇಲ್ಲೇ ಪ್ರಸಾದವನ್ನು ಮಾಡಿ ಇವತ್ತೊಂದು ದಿನ ಇಲ್ಲೇ ಇದ್ದು ನಾಳೆ ಬೆಳಗ್ಗೆ ಹೋಗುವರಂತೆ.
ಆಯ್ತಪ್ಪ ಆಯ್ತಪ್ಪ, ಇಲ್ಲೇ ಇರ್ತೀವಿ.
ಬನ್ನಿರಪ್ಪ.